7/9/2024 ಶನಿವಾರ ನನ್ನಿಂದ ಒಂದು ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ತೋಟಗಳಿಗೆ, ರೈತರು ಬೆಳೆದಿರೋ ತೋಟಗಳಿಗೆ ಹೋಗುತ್ತೆ, ರೈತರಿಗೆ ತೊಂದರೆ ಆಗತ್ತೆ, ದನ ಕರುಗಳಿಗೆ ತೊಂದರೆ ಆಗತ್ತೆ. ಅದಕ್ಕೋಸ್ಕರ ಯಾವುದೋ ನಮ್ಮಿಂದ ಯಾರಿಗೂ ತೊಂದರೆ ಆಗದಿರ ನಾವು ನೋಡ್ಕೋಬೇಕು. ಮುಳಬಾಗಿಲು ರೋಟರಿ ಅಧ್ಯಕ್ಷರಾಗಿ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ, ಭಕ್ತಿಯಿಂದ ಮಾಡ್ಬೇಕು, ನಾವು ಪಿಸ್ಟೇಜ್ ಆಗಿ ಮಾಡಬಾರ್ದು. ಎಲ್ರಿಗೂ ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಶ್ರೀ ಗೌರಿ ಗಣೇಶ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಏನು 7/9/2024 ಶನಿವಾರ ಗಣೇಶ ಹಬ್ಬವನ್ನು ಎಲ್ಲ ನಮ್ಮ ನಾಡಿನ ಜನತೆ ಆಚರಣೆ ಮಾಡ್ತಾರೋ ಅದಕ್ಕೆ ಒಂದು ನನ್ನಿಂದ ಒಂದು ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಗಣೇಶನ್ನ ಮಣ್ಣಿನಲ್ಲಿ ಮಾಡಿರುವ ಗಣೇಶನ್ನ ನಾವು ಪೂಜಿಸಿ ನಾವು ನೀರಲ್ಲಿ ಬಿಟ್ಟಾಗ ಯಾವುದೇ ಒಂದು ನಮಗೆ ಪ್ರಾಬ್ಲಮ್ ಆಗಲ್ಲ. ಯಾಕಂದ್ರೆ ಕೆಮಿಕಲ್ ಹಾಕಿ ಗಣೇಶನ ರೆಡಿ ಮಾಡ್ತಾರೆ. ಆ ಗಣೇಶನ ಎತ್ಕೊಂಡೋಗಿ ನಾವು ಕೆರೆಯಲ್ಲಾಗ್ಲಿ ಕುಂಟೆಯಲ್ಲಿ ಬಿಟ್ಟಾಗ ಆ ಕೆಮಿಕಲ್ ಇಂದ ಹೋಗಿ ನಮ್ಮ ತೋಟಗಳಿಗೆ, ರೈತರು ಬೆಳೆದಿರೋ ತೋಟಗಳಿಗೆ ಹೋಗುತ್ತೆ. ಆವಾಗ ಅಲ್ಲೇ ಸ್ಟಾರ್ಟ್ ಆಗದ ವೈರಸ್ ಮತ್ತು ರೋಗಗಳು ಸ್ಟಾರ್ಟ್ ಆಗ್ತಾ ಇದೆ. ನಾವು ನಮ್ಮ ಗಣೇಶನ ಹಬ್ಬವನ್ನ ಆಚರಣೆ ಮಾಡಿ ಅದ ಕೆಮಿಕಲ್ ಇರೋ ಒಂದು ಗಣೇಶನನ್ನ ನಿಲ್ಲಿಸಿ ಅದು ಕೆರೆ ಕುಂಟೆಗಳಲ್ಲಿ ಬಿಟ್ಟಾಗ ನಮ್ಮ ರೈತರಿಗೆ ತೊಂದರೆ ಆಗತ್ತೆ. ಅಂತ ಕೆಲಸ ನಾವು ಮಾಡೋದು ಬೇಡ. ನಮ್ಮ ರೈತರು ಚೆನ್ನಾಗಿರ್ಬೇಕು. ಇವಾಗ ನೀರು ನೀವು ಹೇಳ್ತಾ ಇದ್ರೆ ನೋಡ್ತಾ ಇದ್ರೆ ನೋಡಿ, ಗಲೀಜ್ ನೀರು ಬರುವಾಗ ಆ ನೀರು ಹೋದಾಗ ಬೆಳೆಯೋದು ರೋಗಗಳಿಂದ ಸೃಷ್ಟಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ರೈತರಿಗೆ ತೊಂದರೆ ಕೊಡೋದು ಬೇಡ. ಕೆರೆಗಳು ಬಿಡ್ತೀವಿ, ಕುಂಟೆಗಳು ಬಿಡ್ತೀವಿ. ಆ ರೈತಗಳಿಗೆ ಹೋದಾಗ, ಕೆರೆಗಳಲ್ಲಿ ಹೋದಾಗ ಅದು ರೋಗಗಳಿಂದ ಬಂದಾಗ ರೈತರಿಗೆ ಬೆಳೆ ನಾಶ ಆಗತ್ತೆ, ರೈತರಿಗೆ ತೊಂದರೆ ಆಗತ್ತೆ, ರೈತರಿಗೆ ಲಾಸ್ ಆಗತ್ತೆ. ಅದಕ್ಕೋಸ್ಕರ ಮಣ್ಣಿನ ಮಾಡಿರುವಂತ ಗಣೇಶನನ್ನ ನಾವು ಪೂಜಿಸೋಣ, ದೇವರ ಆಶೀರ್ವಾದ ಪಡ್ಕೊಳ್ಳೋಣ, ಎಲ್ಲರೂ ಖುಷಿ ಖುಷಿಯಾಗಿ ಮಾಡೋಣ. ಆದ್ರೂ ಮಣ್ಣಿನ ಮಾಡೋ ಗಣೇಶನನ್ನೇ ನಾವು ಮಾಡ್ಬೇಕು ಅಂತ ಫೈಬರು ಮತ್ತು ಇದು ಕೆಮಿಕಲ್ ಹಾಕಿರುವಂತ ಗಣೇಶನ್ ಬೇಡ ಬೇಡ ಬೇಡ, ನಾವ್ ಯಾರಿಗೂ ತೊಂದರೆ ಕೊಡಬೇಡ. ಅದೇ ರೀತಿ ಕೆರೆಯಲ್ಲಿ ಕುಂಟೆಯಲ್ಲಿ ಬಿಟ್ಟಾಗ ನಮ್ಮ ಹಸುಗಳು ಕೂಡ ನೀರು ಕುಡಿಯಕ್ ಬರುತ್ತದೆ, ಅವುಗೂ ಡೇಂಜರ್ ಆಗತ್ತೆ, ಅವ್ರಿಗೂ ಹಾಲು ಕುಡಿಯೋದು ಯಾವುದಕ್ಕೆ ಆಗ್ಲಿ ಡೇಂಜರ್ ಆಗತ್ತೆ. ಅದಕ್ಕೋಸ್ಕರ ನಮ್ಗೆ ಇವಾಗ ರೈತರಿಗೆ ಫಸ್ಟ್ ಮುಖ್ಯವಾಗಿ ರೈತರಿಗೆ ಲಾಸ್ ಆಗತ್ತೆ, ರೈತರಿಗೆ ತೊಂದರೆ ಆಗತ್ತೆ. ಅದೇ ತರ ಹಸುಗಳು ಕೂಡ ಅದೇ ತರ ಆಗತ್ತೆ, ದನ ಕರುಗಳಿಗೆ ತೊಂದರೆ ಆಗತ್ತೆ. ಅದಕ್ಕೋಸ್ಕರ ಯಾವುದೇ ಒಂದು ಪ್ರಾಬ್ಲಮ್ ಆಗ್ದಿರಾ ಖುಷಿ ಖುಷಿಯಾಗಿ ಮಾಡೋಣ. ಎಲ್ಲರೂ ನಮ್ಮ ನಾಡಿನ ಜನತೆ ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಎಲ್ಲ ಹಳ್ಳಿಗಳಲ್ಲಿ ಮಾಡ್ತೀವಿ, ಒಂದು ಸ್ಟೇಟ್ ಅಲ್ಲಿ ಮಾಡ್ತೀವಿ, ಒಂದು ಕಾಲೋನಿಯಲ್ಲಿ ಮಾಡ್ತೀವಿ. ಎಲ್ಲರೇ ಮಾಡಿ, ಎಲ್ಲ ಮಾಡಿ ಸಂತೋಷದಾಗ ಮಾಡ್ರಿ. ಯಾವುದೇ ತೊಂದರೆಗಳಿಲ್ಲ ಮಾಡ್ಬೇಕು. ನಮ್ಮಿಂದ ಯಾವ್ದು ತೊಂದರೆ ಆಗ್ಬಾರ್ದು, ನಮ್ಮಿಂದ ಊರಿಗೆ ತೊಂದರೆ ಆಗ್ಬಾರ್ದು, ನಮ್ಮ ರೈತರಿಗೆ ತೊಂದರೆ ಆಗ್ಬಾರ್ದು. ಈ ತರ ನಾವು ಮಾಡ್ಬೇಕು. ಅದಕ್ಕೋಸ್ಕರ ಮಣ್ಣಿನ ಮಾಡಿರಲ್ಲ ಅಂತ ಗಣೇಶನ ನಾವು ಪೂಜಿಸೋಣ. ಆ ಪೂಜೆಯನ್ನ ಪಲ್ಲಕ್ಕಲ್ಲಿ ಇಟ್ಟುಕೊಂಡು ಹೋಗಿ ದೇವರನ್ನ ದರ್ಶನ ಮಾಡ್ಕೊಂಡು ಊರೆಲ್ಲ ರೌಂಡ್ ಪಲ್ಲಕ್ಕಿಯಲ್ಲಿ ಇಟ್ಕೊಂಡು ಹೋಗಿ ಕೆರೆಯಲ್ಲಾಗಿ ಕುಂಟೆಯಲ್ಲಾಗಿ ನೀರಲ್ಲೂ ಜಲ್ದಿ ಮಾಡೋಣ. ಒಳ್ಳೆಯದು, ಒಳ್ಳೆ ಕೆಲಸ. ಅದಕ್ಕೋಸ್ಕರ ಯಾವುದೂ ನಮ್ಮಿಂದ ಯಾರಿಗೂ ತೊಂದರೆ ಆಗ್ದಿರ ನಾವು ನೋಡ್ಕೋಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ದೇವರ ಗಣೇಶ ಹಬ್ಬವನ್ನ ಖುಷಿ ಖುಷಿಯಾಗಿ 3 ದಿವಸ ಇರೋರು, 2 ದಿವಸ ಇರೋ, 4 ದಿವಸ ಇಟ್ಟಿದ್ದಾರೆ, ಯಾವುದೇ ತೊಂದರೆ ಇಲ್ದಿರ ಎಲ್ಲರೂ ಖುಷಿ ಖುಷಿಯಾಗಿ ಮಾಡಿ ಆ ದೇವರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ, ಒಳ್ಳೆ ಮಳೆ ಬೀಳ್ಲಿ, ಒಳ್ಳೆ ಬೆಳೆ ಆಗ್ಲಿ, ರೈತರಿಗೆ ಒಳ್ಳೆ ರೇಟ್ ಸಿಕ್ಲಿ, ರೈತರೆಲ್ಲ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿದ್ದಂಗೆ ಅಂತ ಎಲ್ಲರೂ ನಾವು ಆ ದೇವರ ರೈತರಿಗೋಸ್ಕರ ನಾವು ದೇವ್ರ ಹತ್ರ ನಾವು ಅರ್ಚನೆ ಮಾಡ್ಕೋಬೇಕು. ಎಲ್ಲರೂ ನಾವು ಚೆನ್ನಾಗಿರ್ಬೇಕು ಅಂತೇಳಿ, ನಾವು ನಾಡಿನ ಜನತೆ ಎಲ್ಲರೂ ಚೆನ್ನಾಗಿರ್ಬೇಕಂತೇಳಿ ನಾವು ಈ ಪೂಜೆಯನ್ನ ಎಲ್ಲಾ ಖುಷಿ ಖುಷಿಯಾಗಿ ಮಾಡೋಣ ಅಂತೇಳಿ ಈ ಮಾತುಗಳು ಹೇಳ್ತೀನಿ. ಅದೇ ರೀತಿ ನಾನು ಮುಳಬಾಗಿಲು ರೋಟರಿ ಅಧ್ಯಕ್ಷರಾಗಿ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ. ಆ ಮನವಿಗೆ ನೀವೆಲ್ಲರೂ ಒಂದು ಒಂದು ಇದು ಆಶೀರ್ವಾದ ಮಾಡ್ಬೇಕು, ಒಳ್ಳೆ ಕೆಲಸ ಆಗತ್ತೆ, ಇದೊಂದು ರೈತರಿಗೆ ಒಂದು ಒಳ್ಳೆ ಕೆಲಸ ಅಂತ ಹೇಳೋಕ್ಕೆ. ಅದೇ ರೀತಿ ನಮ್ಮ ಯುವಕರಿಗೆ ಒಂದು ಮನವಿ ಮಾಡ್ತೀನಿ. ಯಾಕಂದ್ರೆ ಕರೆಂಟ್ ಲೈನ್ ಇರುತ್ತೆ ಅಂತಾಗ ನಾವು 10 ಅಡಿ, 15 ಅಡಿ, 20 ಅಡಿ ಇಕ್ಕೋದು, ಪಲ್ಲಕ್ಕಲ್ಲಿ ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂತ ಹೇಳೋದು, ಹುಡುಗರೆಲ್ಲ ಹೋಗಿ ಹತ್ತೋದು ಬೀಳೋದು, ಅಲ್ಲಿ ಕರೆಂಟ್ ಲೈನ್ಗಳಿರುತ್ತೆ, ಅದನ್ನ ನೋಡ್ಕೋಬೇಕು. ಯಾರಿಗೇ ತೊಂದರೆ ಆಗೋದು, ಮಕ್ಕಳು ಗೊತ್ತಾಗಲ್ಲ, ಬಂದು ಅದನ್ನ ಪಲ್ಲಕ್ಕಿ ಚೆನ್ನಾಗಿ ಮಾಡೋಣ ಅಂತ ಹೇಳ್ತಾರೆ. ಒಬ್ಬರು 5, 10 ಅಡಿ ಇಕ್ಕಿದ್ರೆ ನಾವು 15 ಅಡಿ ಇಕ್ಬೇಕು ಅಂತೇಳಿ, ಅದೆಲ್ಲ ಬೇಡ. ನಮ್ ದೇವ್ರು ಎಷ್ಟು ಗಣೇಶನಿಗೆ ದೇವ್ರ ಭಕ್ತಿ ಬೇಕು, ಭಕ್ತಿಯಿಂದ ಮಾಡ್ಬೇಕು, ನಾವು ಪಿಸ್ಟೇಜ್ ಆಗಿ ಮಾಡಬಾರ್ದು. ಇದನ್ನ ನಾವು ನಮ್ಮ ನಮ್ಮ ಲೈನ್ ಕಾಲೋನಿಯಲ್ಲಿ ಯಾವ ತರ ಇರುತ್ತೆ ಆ ತರ ನಾವು ನಡ್ಕೊಂಡು ಹೋಗ್ಬೇಕು. ಲೈನ್ಗಳೆಲ್ಲ ಫುಲ್ ಇರುತ್ತೆ, ಆ ಲೈನ್ಗಳೆಲ್ಲ ಹತ್ತೋದು, ಕರೆಂಟ್ ಕಂಬಗಳು ಹತ್ತೋದು, ಅದ್ರ ಮೇಲೆ ಲೈನ್ ಮೇಲೆ ಕೆತ್ತೋದು ಅವೆಲ್ಲ ಬೇಡ, ತೊಂದರೆ ಆಗತ್ತೆ. ನಾವು ಬೇರೆ ಬೇರೆ ಕಡೆ ಎಲ್ಲ ನೋಡಿದೀವಿ ಎಷ್ಟೆಷ್ಟು ತೊಂದರೆಗಳಾಗ್ತೈತೋ ಅಂತ ತೊಂದರೆಗಳು ಬೇಕಾಗಿಲ್ಲ. ಮಕ್ಕಳು ಇವಾಗ ಸ್ಕೂಲು ಟೈಮಲ್ಲಿ ರಜಾ ಮಾಡ್ಕೊಂಡು ಇರ್ತಾರೆ, ಇಂಥ ಟೈಮಲ್ಲಿ ನಾವು ಹುಷಾರಿರ್ಬೇಕು. ಎಲ್ಲಾ ಮಕ್ಕಳು ಅಷ್ಟೇ ನಿಧಾನವಾಗಿ ಭಕ್ತಿಯಿಂದ ಯಾವುದೇ ಒಂದು ಸಂಘಟನೆಗಳಾಗ್ದಿರ ನೀವು ಪೂಜೆಯನ್ನ ಮಾಡ್ಬೇಕು. ಈ ಪೂಜಾ ಕಾರ್ಯಕ್ರಮವನ್ನು ಎಲ್ಲರೂ ಮಾಡಿ ಎಲ್ರಿಗೂ ಆಶೀರ್ವಾದ, ದೇವರ ಆಶೀರ್ವಾದ ಮಾಡ್ಕೊಳ್ರಿ. ಯಾವುದೇ ಒಂದು ತೊಂದರೆ ಆಗ್ದಿರ ನೀವು ಮಾಡ್ಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ.